ಇವತ್ತು ಜಲ್ಜೀವನ್ ಅಡಿಯಲ್ಲಿ ಇವತ್ತು ನಾವು ನೋಡ್ದಂಗೆ ನಮ್ಮ ಒಂದು ದುರ್ದೈವ ಅಥವಾ ದುರ್ಭಾಗ್ಯ ಏನಂತಂದ್ರೆ, ಗ್ಲೋಬಲ್ ಟೆಂಡರ್ಗಳಿರೋದ್ರಿಂದ ನಮ್ಮ ಹೊಸಕೋಟೆ ಅಥವಾ ಗ್ರಾಮಾಂತರ ಜಿಲ್ಲೆಯ ಹೊರಗ ಭಾಗದಿಂದ ಸಾಕಷ್ಟು ಗುತ್ತಿಗೆದಾರರು ಇವತ್ತು ಬಂದು ಅವರು ಕೆಲಸನ ಇವತ್ತು ಯಾವಾಗ ಯಾವಾಗ ಅನುದಾನಗಳು ಬಿಡುಗಡೆ ಆಗುತ್ತೋ ಆ ಅನುದಾನಗಳು ಬಿಡುಗಡೆ ಆದ ಮೇರೆಗೆ ಇವತ್ತು ಅವರು ಕೆಲಸಗಳನ್ನ ಪ್ರಗತಿ ಮಾಡ್ಕೊಳ್ತಾ ಹೋಗ್ತಾ ಇದ್ದಾರೆ. ಅದರಿಂದ ಸಾಕಷ್ಟು ದಿನ ಆದರೂ ಕೂಡ ಇಲ್ಲಿ ಇವತ್ತು ಏನು ಕಾಂಕ್ರೀಟ್ ಕಟಿಂಗ್ಗಳಾಗಿರ್ಬೋದು, ಪೈಪ್ಲೈನ್ಗಳು ಹಾಕಿರೋದಾಗಿರ್ಬೋದು, ಆ ಕೆಲಸಗಳೆಲ್ಲ ಕೂಡ ಮುಗಿಸ್ತಾ ಇದ್ದಂಥದ್ದನ್ನು ನಾವು ನೋಡಿದೀವಿ. ಇವತ್ತು ಪ್ರೆಷರ್ ಟೆಸ್ಟ್ ಮಾಡಿ, ಓವರ್ ಹೆಡ್ ಟ್ಯಾಂಕ್ ಕನೆಕ್ಷನ್ ಮಾಡಿ, ಪೈಪ್ಲೈನ್ನ ಚಾರ್ಜ್ ಮಾಡದೇ ಇದ್ರೆ ಎಲ್ಲಿ ನಮಗೆ ಸೋರಿಕೆ ಆಗ್ತದೆ, ಎಲ್ಲಿ ನಮಗೆ ವೇಸ್ಟೇಜ್ ಆಗ್ತದೆ, ಎಲ್ಲಿ ನಮಗೆ ಪೈಪ್ ಬರ್ಸ್ಟ್ ಆಗದೆ, ಇವೆಲ್ಲ ಮಾಹಿತಿ ಇರದಿರೋದ್ರಿಂದ ಓವರ್ ಹೆಡ್ ಟ್ಯಾಂಕ್ ಹಾಕಿ ಓವರ್ ಹೆಡ್ ಟ್ಯಾಂಕ್ ನೀರು ತುಂಬಿಸಿ ಪೈಪ್ನ ಚಾರ್ಜ್ ಮಾಡದಿದ್ದು ಇವತ್ತು ಕಾಂಕ್ರೀಟಲ್ಲಿ ಊರಲ್ಲಿರ್ತಕ್ಕಂಥ ಕಾಂಕ್ರೀಟು ಕಟಿಂಗ್ ಆಗಿರೋದನ್ನ ತುಂಬಿಸೋಕ್ಕಾಗ್ತಾ ಇಲ್ಲ. ಆದಷ್ಟು ವೇಗವಾಗಿ ಈ ಕೆಲಸಗಳೆಲ್ಲ ಮಾಡಿ ಮುಗಿಸ್ಬೇಕು ಅಂತ ಸೂಚನೆ ಕೊಟ್ಟಿದ್ದೀವಿ. ನೂತನವಾಗಿ ಇವತ್ತು ವೆಂಕಟೇಶ್ ಮೂರ್ತಿ ಅಂತೇಳಿ ನಮಗೆ ಎ ಡಬ್ಲ್ಯೂ ಆಗಿ ಜಲಜೀವನ್ ಕಡೆಯಿಂದ ಬಂದಿದ್ದಾರೆ. ಅವ್ರಿಗೂ ಕೂಡ ಇವತ್ತೆಲ್ಲ ಗ್ರಾಮಗಳ ಮೇಲೆ ಸರ್ವೆ ಹೋಗ್ಕೊಂಡು ಬಂದು ಸರ್ವೆ ಮಾಡಿ ಎಲ್ಲ ಪ್ರಗತಿ ಒಂದು ವರದಿನ ಕೊಡಬೇಕು, ಒಪ್ಪಿಸ್ಬೇಕು ಅಂತ ಕೇಳಿದ್ವಿ. ಒಂದು ಎರಡು ವಾರದಿಂದ ಈಗಾಗಲೇ ಒಂದು ಪ್ರಗತಿ ಪರಿಶೀಲನೆ ಸಭೆ ನಾನು ಮಾಡಿದ್ದೀನಿ. ಮುಂದಕ್ಕೆ ಬರೋ ವಾರದಲ್ಲಿ ಮತ್ತೊಮ್ಮೆ ಅದನ್ನು ಮಾಡಿ, ಈ ಹೋದ್ ಸರಿ ಬರೀ ಪಿ ಡಿ ಒಗಳನ್ನ ನಾವು ಇಟ್ಕೊಂಡು ಮಾಡಿದ್ವಿ. ಮುಂದಿನ ಸರಿಗಳಲ್ಲಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರ ಸಮೇತವಾಗಿ ಆ ಒಂದು ಕಾರ್ಯಕ್ರಮನ ಮಾಡಿ ಪ್ರಗತಿಯ ಪರಿಶೀಲನೆ ಸೂಕ್ತವಾಗಿ ಮಾಡಿ ಆದಷ್ಟು ತುರ್ತಾಗಿ ಕೆಲಸಗಳು ಮಾಡಿ ಮುಗಿಸಾಗಿ ಅವ್ರಿಗೆ ಸೂಚನೆ ಮಾಡಿದ್ವಿ. ಈಗಾಗಲೇ ತಾಲೂಕಲ್ಲಿ ಸುಮಾರು ಒಂದು ಎಂಬತ್ತು ಗ್ರಾಮಗಳು ಹರ್ಗಲ್ ನಲ್ ಅಂತ ಘೋಷಣೆ ಆಗಿದೆ. ಇನ್ನೂ ಬಾಕಿ ನೂರ ಹತ್ತು ಗ್ರಾಮಗಳಿವೆ, ಅವನ್ನು ಕೂಡ ತುರ್ತಾಗಿ ಮುಗಿಸೋಂಥ ಕೆಲಸ ನಾವು ಮಾಡಬೇಕು.